ನೀವು ಬಂದರೆ ಮಾತ್ರ ಅದು ಅಮೃತ ಹಸ್ತ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಇವತ್ತು ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆಯನ್ನು ಮಾಡಿದ್ದೇನೆ. ನಮ್ಮ ಎಲ್ಲ ಫೈರ್ಮೆನ್ಗಳು ಅವರ ಜೊತೆಯಲ್ಲಿ ಫೋಟೋನು ಕೂಡ ತೆಗೆಸ್ಕೊಂಡಿದ್ದೀನಿ. ಭಾಳ ಸಂತೋಷದಿಂದ ಫೋಟೋ ತೆಗೆಸ್ಕೊಂಡಿದ್ದೀನಿ. ನನಗೂ ಒಂದು ಕಾಪಿ ಕಳಿಸ್ಕೊಡಿ, ಆಯಿತಾ? ಇವತ್ತು ಈ ಇಲಾಖೆ ಭಾಳ ದಿವಸದ ಹಳೆ ಇಲಾಖೆ ಇದು. ಯಾವ ರೀತಿ ಪೊಲೀಸ್ ಇಲಾಖೆ ಇದೆ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ, ಅದೇ ಪ್ರಕಾರ ಅಗ್ನಿಶಾಮಕ ಇಲಾಖೆ, ಅದರ ಜೊತೆ ಜೊತೆಯಾಗಿ ತುರ್ತು ಸೇವೆಗಳು ಅಂತಿದೆ. ಬರೇ ಬೆಂಕಿ ಆರಿಸೋದಲ್ಲ ಇವ್ರ ಕೆಲಸ. ನಿಮ್ಮ ಕಷ್ಟದಲ್ಲಿ ನೀವೇನಾದರೂ ಕಷ್ಟಕ್ಕೆ ಸಿಕ್ಕಾಕೊಂಡಾಗ ಆ ಸಂದರ್ಭದಲ್ಲಿ ನಿಮ್ಮನ್ನು ರಕ್ಷಣೆ ಮಾಡುವಂಥ ಅತ್ಯಂತ ದೊಡ್ಡ ಜವಾಬ್ದಾರಿ ಅಗ್ನಿಶಾಮಕ ಇಲಾಖೆಗೆ ಸೇರಿದೆ. ಹಾಗಾಗಿ ಇವತ್ತು ಈ ಇಲಾಖೆ ಹಳೆಯ ಇಲಾಖೆ ಆದರೂ ಕೂಡ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲ ತಾಲೂಕು ನಾವೊಂದು ಪಾಲಿಸಿ ಮಾಡಿದ್ವು. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಮೇಲೆ ಬಹುಶಃ ದೇಶದಲ್ಲೇ ಅಂಥ ಪಾಲಿಸಿ ಇಲ್ಲ. ಎಲ್ಲ ತಾಲೂಕಿನ ಹೆಡ್ ಕ್ವಾರ್ಟರ್ಸ್ನಲ್ಲಿ ಒಂದು ಅಗ್ನಿಶಾಮಕ ಠಾಣೆಯನ್ನು ಮಾಡಬೇಕು ಹಾಗೆ ಅಂತೇಳಿ ನಾವು ಒಂದು ನೀತಿಯನ್ನು ಮಾಡಿದೆವು. ನಾವು ನೂರ ಎಪ್ಪತ್ತಾರು ತಾಲೂಕುಗಳಿದ್ದಾಗ ಕೇವಲ ಇನ್ನೊಂದು ಐದಾರು ಮಾಡಿದರೆ ಮುಗಿದೋಗೋದು. ಆದರೆ ಈಗ ತಾಲೂಕುಗಳು ಜಾಸ್ತಿ ಆಗಿದ್ದಾವೆ, ಇನ್ನೂರ ಇಪ್ಪತ್ತಾರು ತಾಲೂಕು ಆಗಿದ್ದಾವೆ, ಮೂವತ್ತಾರು. ಆ ಎಲ್ಲ ತಾಲೂಕಿನಲ್ಲೂ ಕೂಡ ಆಗಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ನೀತಿ. ಈಗ ಇನ್ನೂರ ಹತ್ತೊಂಬತ್ತು ಠಾಣೆಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಇನ್ನೊಂದು ಹದಿನೈದು ಇಪ್ಪತ್ತಾದರೆ ನಮ್ಮ ಎಲ್ಲ.